ಸಂಬಂಧಗಳಲ್ಲಿನ ಬಿರುಕು ಸರಿಪಡಿಸುವುದು ಹೇಗೆ? ಎಲ್ಲರಿಗೂ ನಮಸ್ಕಾರ. ನಮ್ಮ ಜೀವನದಲ್ಲಿ ಸಂಬಂಧಗಳು ಬಹಳ ಮುಖ್ಯ. ಆದರೆ ಕೆಲವೊಮ್ಮೆ ನಮಗೆ ಹತ್ತಿರವಾದವರು, ನಮ್ಮ ಸಹೋದರರು ಅಥವಾ ಸ್ನೇಹಿತರು ನಮಗೆ ನೋವುಂಟು ಮಾಡುತ್ತಾರೆ ಅಥವಾ ತಪ್ಪು ಮಾಡುತ್ತಾರೆ. ಅಂತಹ ಸಮಯದಲ್ಲಿ ನಾವು ಏನು ಮಾಡುತ್ತೇವೆ? ಕೋಪಿಸಿಕೊಳ್ಳುತ್ತೇವೆ, ಅವರ ಬಗ್ಗೆ ಬೇರೆಯವರ ಹತ್ತಿರ ಚಾಡಿ ಹೇಳುತ್ತೇವೆ ಅಥವಾ ಅವರ ಜೊತೆ ಮಾತನಾಡುವುದನ್ನೇ ನಿಲ್ಲಿಸುತ್ತೇವೆ. ಆದರೆ ಯೇಸು ಸ್ವಾಮಿ ನಮಗೆ ಇಂತಹ ಪರಿಸ್ಥಿತಿಯನ್ನು ಎದುರಿಸಲು ಒಂದು ಅದ್ಭುತವಾದ ಮಾರ್ಗವನ್ನು ತೋರಿಸಿಕೊಟ್ಟಿದ್ದಾರೆ. ಇಂದು ನಾವು ಮತ್ತಾಯ ಬರೆದ ಸುವಾರ್ತೆ 18ನೇ ಅಧ್ಯಾಯದ 15ರಿಂದ 17ರ ವರೆಗಿನ ವಚನಗಳ ಬಗ್ಗೆ ಆಳವಾಗಿ ಅಭ್ಯಾಸ ಮಾಡೋಣ. ಸಂಬಂಧಗಳನ್ನು ಉಳಿಸಿಕೊಳ್ಳುವುದು ಹೇಗೆ ಎಂಬುದರ ಬಗ್ಗೆ ಬೈಬಲ್ ನೀಡುವ ವಚನ 15 ಹೀಗೆ ಹೇಳುತ್ತದೆ, ನಿನ್ನ ಸಹೋದರನು ತಪ್ಪು ಮಾಡಿದರೆ ನೀನು ಹೋಗಿ ನೀನು ಅವನು ಇಬ್ಬರೇ ಇರುವಾಗ ಅವನ ತಪ್ಪನ್ನು ತಿಳಿಸು. ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ ನೀನು ಹೋಗು ಅಂದರೆ ಯಾರು ನೊಂದಿದ್ದಾರೋ ಅವರೇ ಮೊದಲು ಹೆಜ್ಜೆ ಇಡಬೇಕು. ಇಬ್ಬರೇ ಇರುವಾಗ ಇದು ಬಹಳ ಮುಖ್ಯ. ನಾವು ಸಾಮಾನ್ಯವಾಗಿ ಮಾಡುವ ತಪ್ಪು ಎಂದರೆ ಒಬ್ಬರ ತಪ್ಪನ್ನು 10 ಜನರಿಗೆ ಹೇಳುವುದು. ಆದರೆ ಯೇಸು ಹೇಳುತ್ತಾರೆ, ಗುಟ್ಟಾಗಿ ಮಾತನಾಡಿ, ಇದರಿಂದ ಅವರ ಗೌರವಕ್ಕೆ ಧಕ್ಕೆ ಬರುವುದಿಲ್ಲ. ಉದ್ದೇಶ ಅವನನ್ನು ಅವಮಾನಿಸುವುದಲ್ಲ, ಬದಲಾಗಿ ಸಹೋದರನನ್ನು ಸಂಪಾದಿಸಿಕೊಳ್ಳುವುದು, ಅಂದರೆ ಕಳೆದು ಹೋದ ಸಂಬಂಧವನ್ನು ಮತ್ತೆ ಗಳಿಸುವುದು. ಸ್ನೇಹಿತರೆ, ಯೋಚಿಸಿ ನೋಡಿ, ನಾವು ಎಷ್ಟು ಬಾರಿ ಈ ಹಂತವನ್ನು ಪಾಲಿಸುತ್ತೇವೆ? ಚಾಡಿ ಹೇಳುವ ಬದಲು ನೇರವಾಗಿ ಪ್ರೀತಿಯಿಂದ ಮಾತನಾಡಿದರೆ ಎಷ್ಟು ಸಮಸ್ಯೆಗಳು ಅಲ್ಲಿಗೆ ಮುಗಿದು ಹೋಗುತ್ತವೆ ಅಲ್ವಾ? ಎರಡನೇ ಹಂತ, ಸಾಕ್ಷಿಗಳೊಂದಿಗೆ ಮಾತುಕತೆ. ಒಂದು ವೇಳೆ ಅವರು ಕೇಳದಿದ್ದರೆ ಏನು ಮಾಡಬೇಕು? ವಚನ 16 ಹೇಳುತ್ತದೆ, ಅವನು ಕೇಳದೆ ಹೋದರೆ 2-3 ಸಾಕ್ಷಿಗಳ ಬಾಯಿಂದ ಪ್ರತಿಯೊಂದು ಮಾತು ಸ್ಥಾಪನೆಯಾಗುವ ಹಾಗೆ ಇನ್ನು ಒಬ್ಬೊಬ್ಬರನ್ನು ನಿನ್ನ ಸಂಗಡ ಕರಕೊಂಡು ಹೋಗು. ಇಲ್ಲಿ ಸಾಕ್ಷಿಗಳನ್ನು ಕರೆದೊಯ್ಯುವುದು ಜಗಳ ಮಾಡಲಿಕ್ಕಲ್ಲ, ಬದಲಾಗಿ ವಿಷಯದ ಸತ್ಯಾಸತ್ಯತೆಯನ್ನು ಪರಿಶೀಲಿಸಲು. ಆ ಸಾಕ್ಷಿಗಳು ಸಂಧಾನಕಾರರಂತೆ ಇರಬೇಕು. ಕೆಲವೊಮ್ಮೆ ನಮಗೆ ನಮ್ಮ ತಪ್ಪು ಕಾಣಿಸುವುದಿಲ್ಲ, ಮೂರನೇ ವ್ಯಕ್ತಿ ಬಂದಾಗ ವಿಷಯದ ಗಂಭೀರತೆ ಅರ್ಥವಾಗುತ್ತದೆ. ಇದು ನಮಗೆ ಕಲಿಸುವ ಪಾಠವೇನೆಂದರೆ, ನಾವು ಒಬ್ಬ ವ್ಯಕ್ತಿಯನ್ನು ಬಿಟ್ಟು ಕೊಡಲು ಸಿದ್ಧರಿಲ್ಲ, ಅವನನ್ನು ಸರಿಪಡಿಸಲು ನಾವು ಇನ್ನೊಂದು ಪ್ರಯತ್ನ ಮಾಡುತ್ತಿದ್ದೇವೆ. ಮೂರನೇ ಹಂತ, ಸಭೆಯ ಮಧ್ಯಸ್ಥಿಕೆ ಮತ್ತು ಶಿಸ್ತು. ಕೊನೆಯ ಹಂತ ವಚನ 17ರಲ್ಲಿದೆ. ಅವನು ಅವರ ಮಾತನ್ನು ಕೇಳದೆ ಹೋದರೆ ಸಭೆಗೆ ಹೇಳು, ಸಭೆಯ ಮಾತನ್ನು ಕೇಳದಿದ್ದರೆ ಅವನು ನಿನಗೆ ಅಜ್ಞಾನಿಯಂತೆಯೂ ಭ್ರಷ್ಟನಂತೆಯೂ ಇರಲಿ.
ಸಭೆಗೆ ಹೇಳು ಅಂದರೆ ಸಭೆಯ ಹಿರಿಯರು ಅಥವಾ ಆಧ್ಯಾತ್ಮಿಕ ನಾಯಕರ ಮುಂದೆ ವಿಷಯವನ್ನು ಇಡುವುದು. ಸಭೆಯ ನಿರ್ಧಾರಕರು ಆ ವ್ಯಕ್ತಿ ಮಣಿಯದಿದ್ದರೆ ಅವನನ್ನು ಅಜ್ಞಾನಿ ಅಥವಾ ತೆರಿಗೆ ವಸೂಲಿ ಮಾಡುವವನಂತೆ ಕಾಣಬೇಕು ಎನ್ನಲಾಗಿದೆ. ಇದರ ಅರ್ಥ ಅವನನ್ನು ದ್ವೇಷಿಸುವುದಲ್ಲ, ಬದಲಾಗಿ ಅವನು ಸಭೆಯ ಶಿಸ್ತಿನಿಂದ ಹೊರಗಿದ್ದಾನೆ ಮತ್ತು ಅವನಿಗೆ ಈಗ ದೇವರ ರಕ್ಷಣೆ ಹಾಗೂ ಪ್ರಾರ್ಥನೆಯ ಅಗತ್ಯವಿದೆ ಎಂದು ಭಾವಿಸುವುದು. ಯೇಸು ಸ್ವಾಮಿ ತೆರಿಗೆ ವಸೂಲಿ ಮಾಡುವವರನ್ನು ಮತ್ತು ಪಾಪಿಗಳನ್ನು ಹೇಗೆ ಕಂಡರು, ಅವರನ್ನು ಪ್ರೀತಿಸಿದರು, ಅವರಿಗೆ ಸುವಾರ್ತೆ ಸಾರಿದರು. ಹಾಗೆಯೇ ಸಭೆಯಿಂದ ಹೊರಹಾಕಲ್ಪಟ್ಟ ವ್ಯಕ್ತಿಯನ್ನು ನಾವು ದ್ವೇಷಿಸದೆ ಅವನು ಮತ್ತೆ ದೇವರೆಡೆಗೆ ತಿರುಗಲಿ ಎಂದು ಪ್ರಾರ್ಥಿಸಬೇಕು. ಈ ಮೂರು ವಚನಗಳ ಸಾರಾಂಶವೇನೆಂದರೆ, ಸಂಧಾನ. ದೇವರು ನಮ್ಮನ್ನು ಪ್ರೀತಿಸಿ ಹೇಗೆ ನಮ್ಮ ತಪ್ಪುಗಳನ್ನು ಕ್ಷಮಿಸುತ್ತಾರೋ ಹಾಗೆಯೇ ನಾವು ನಮ್ಮ ಸಹೋದರ ಸಹೋದರಿಯರನ್ನು ಕ್ಷಮಿಸಬೇಕು. ಇಂದು ನಿಮ್ಮ ಜೀವನದಲ್ಲಿ ಯಾರೊಂದಿಗಾದರೂ ಮನಸ್ತಾಪವಿದೆಯೇ? ಇಂದು ಅವರ ಜೊತೆ ಪ್ರೀತಿಯಿಂದ ಮಾತನಾಡಲು ಪ್ರಯತ್ನಿಸಿ. ನೆನಪಿಡಿ, ಸಂಬಂಧಗಳನ್ನು ಕಡಿದುಕೊಳ್ಳುವುದು ಸುಲಭ, ಆದರೆ ಕಟ್ಟುವುದು ದೇವರ ಕೆಲಸ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ದೇವರ ವಾಕ್ಯ ನಿಮ್ಮನ್ನು ನಡೆಸಲಿ. ವಂದನೆಗಳು. ಪ್ರಾರ್ಥನೆ ಸಂಬಂಧಗಳಲ್ಲಿ ಸಮಾಧಾನಕ್ಕಾಗಿ. ಪರಲೋಕದಲ್ಲಿರುವ ನಮ್ಮ ಪ್ರೀತಿಯ ತಂದೆಯೇ, ನಿಮ್ಮ ಪವಿತ್ರ ವಾಕ್ಯಕ್ಕಾಗಿ ನಾವು ನಿಮಗೆ ಸ್ತೋತ್ರ ಸಲ್ಲಿಸುತ್ತೇವೆ. ಕರ್ತನೇ, ಇಂದು ನಾವು ಕಲಿತಂತೆ ನಮ್ಮ ಸಹೋದರ ಸಹೋದರಿಯರೊಂದಿಗೆ ನಾವು ಹೇಗೆ ನಡೆದುಕೊಳ್ಳಬೇಕು ಮತ್ತು ಸಂಬಂಧಗಳಲ್ಲಿ ಬಿರುಕು ಉಂಟಾದಾಗ ಅದನ್ನು ಪ್ರೀತಿಯಿಂದ ಹೇಗೆ ಸರಿಪಡಿಸಿಕೊಳ್ಳಬೇಕು ಎಂಬ ಜ್ಞಾನವನ್ನು ನಮಗೆ ನೀಡಿದ್ದೀರಿ. ಸ್ವಾಮಿ, ನಮ್ಮ ಹೃದಯದಲ್ಲಿರುವ ಕಹಿ, ಕೋಪ ಅಥವಾ ಹಠಮಾರಿತನವನ್ನು ತೆಗೆದುಹಾಕಿರಿ. ನಮಗೆ ನೋವುಂಟು ಮಾಡಿದವರನ್ನು ಕ್ಷಮಿಸುವ ಮತ್ತು ಅವರ ಬಳಿಗೆ ಹೋಗಿ ಶಾಂತಿಯಿಂದ ಮಾತನಾಡುವ ಧೈರ್ಯವನ್ನು ನಮಗೆ ದಯಪಾಲಿಸಿರಿ. ನಾವು ಯಾರನ್ನು ಕಳೆದುಕೊಳ್ಳಬಾರದು, ಬದಲಾಗಿ ಪ್ರತಿಯೊಬ್ಬರನ್ನು ಪ್ರೀತಿಯಿಂದ ಗೆಲ್ಲುವಂತಾಗಲಿ. ನಮ್ಮ ಮಾತುಗಳಲ್ಲಿ ವಿನಯವಿರಲಿ, ನಮ್ಮ ನಡತೆಯಲ್ಲಿ ನಿಮ್ಮ ಪ್ರೀತಿ ಕಾಣಿಸಲಿ. ಸಭೆಯಲ್ಲಿ ಮತ್ತು ಕುಟುಂಬಗಳಲ್ಲಿ ಐಕ್ಯತೆಯನ್ನು ಕಾಪಾಡಲು ನಮಗೆ ಸಹಾಯ ಮಾಡಿರಿ. ನಿಮ್ಮ ಶಾಂತಿ ನಮ್ಮ ಹೃದಯಗಳನ್ನು ಆಳಲಿ. ಯೇಸು ಕ್ರಿಸ್ತನ ಪವಿತ್ರ ನಾಮದಲ್ಲಿ ಈ ಪ್ರಾರ್ಥನೆಯನ್ನು ಬೇಡಿಕೊಳ್ಳುತ್ತೇವೆ ತಂದೆಯೇ, ಆಮೇನ್.